ಮಾಡಿ. ಶೋಲ್ಡರ್ ರೊಟೇಷನ್ ಪೂರ್ತಿ ಸರ್. ಶೋಲ್ಡರ್ ರೊಟೇಷನ್ ನಾರ್ಮಲ್ ಆಗಿ ಶೋಲ್ಡರ್ಸ್, ಕೈಗಳು ನೋವು ಬರುತ್ತೆ. ಅದು ಬರಬಾರ್ದಂದರೆ ನೀವು ಇದು ಮಾಡಬೇಕು. ಪೂರ್ತಿ ತಿರುಗಿಸಿ ತಿರುಗಿಸ್ಬೇಕು. ಅಲ್ಲೆಲ್ಲ ಟೆನ್ಷನ್ಸ್, ನೆಗೆಟಿವ್ನೆಸ್ ಕೂತ್ಕೊಳ್ಳುತ್ತೆ ರೀ ನಾರ್ಮಲ್ ಆಗಿ. ಆ ನೆಗೆಟಿವ್ನೆಸ್ಸಿಂದ ಬಾಡಿ ಪೇಯ್ನ್ ಬರುತ್ತೆ ಚೆನ್ನಾಗಿ. ಇವಾಗ ಸ್ವಲ್ಪ ಉಸಿರುಗಳು ಹೆಂಗೆ ನಮ್ಮ ಬಾಡಿನಲ್ಲಿರೋ ನೆಗೆಟಿವ್ನೆಸ್ ಆಚೆ ಆಗಬೇಕು ಅನ್ನೋದು ಮುಖ್ಯ. ಅದಕ್ಕೇನು ಮಾಡಬೇಕಂದ್ರೆ ನೀವು ನೋಡಿ ಈ ಥರ ಉಸಿರುಗಳು ಮೂಗಿಂದ ತಗೋಬೇಕು, ಫಾಸ್ಟಾಗಿ ಮೂಗಿಂದ ಆಚೆ ಫಾಸ್ಟಾಗಿ ಬಿಡಬೇಕು. ಅದೇ ಯಾವ ಥರ ಅಂದರೆ ನೋಡಿ ನೋಡಿ ಅಂದರೆ ಉಸಿರು ಮೇಲಕ್ಕೆ ಹೋಗಬೇಕು, ಕೆಳಗಡೆ ಸಡನ್ ಆಗಿ ಬಿಡಬೇಕು. ಆವಾಗ ಉಚ್ಛ್ವಾಸ ನಿಶ್ವಾಸಗಳು ಸ್ವಾ ಅಷ್ಟು ಫಾಸ್ಟಾಗಿ ಹೋಗಿ ಮೈಂಡು ಸ್ಟಿಲ್ಲಾಗಿ ನಿಮಗೆ ಆ ಶಕ್ತಿ ಅನ್ನೋದು ಬರುತ್ತೆ, ನೆಗೆಟಿವ್ನೆಸ್ ಆಚೆ ಹೋಗುತ್ತೆ. ನೋಡಿ ಇನ್ನೊಂದು ಸತಿ ತೋರಿಸ್ತೀನಿ. ಬುಸ್ಸು ಆ ಸೌಂಡ್ ಬರಬೇಕು, ಆ ಸೌಂಡ್ ಬಂದ್ರೇ ಎಫೆಕ್ಟಿವ್ ಜಾಸ್ತಿ. ನೋಡಿ ಇದು ಇನ್ನೊಂದು ಇನ್ನೊಂದು ಸತಿ ಅದ್ಭುತ ಕ್ರಿಯೆ ರೀ. ಆ ಸ್ವಲ್ಪ ರೆಸ್ಟು. ನೋಡಿ ಈ ಏರಿಯಾ, ಈ ಹಾರ್ಟ್ ಆಗಲಿ ಇದಾಗಲಿ ಎಷ್ಟು ಹ್ಯಾಪಿಯಾಗಿದೆ ಅಂತ ನೋಡಿ. ಈ ಬ್ಲಾಕ್ಸು ಚಿಕ್ಕ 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 ಬ್ಲಾಕ್ಸು ಹೊಲ್ಟೋಗ್ತಾ ಇರ್ತವೆ, ನಿಮ್ಗೆ ಗೊತ್ತಿಲ್ಲದೇನೆ ನಿಮ್ಗೆ ಗೊತ್ತಿಲ್ಲದೇನೆ ಹಾರ್ಟ್ ಬ್ಲಾಕ್ಸು.